Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಸೊ ಇದು ಸೋಮವಾರದ ಒಂದು ವಿಲಾಗ್. Summer holidays start ಆಗಿದೆ ನಮಗೆ. ಸೊ ಸಮ್ಮರ್ ಹಾಲಿಡೇಸಲ್ಲಿ ನನ್ನ ಒಂದು ದಿನಚರಿ ಹೇಗಿರುತ್ತೆ, ನನ್ನ ಡೈಲಿ ವ್ಲಾಗ್ ಹೇಗಿರುತ್ತೆ ಅಂತ ಹೇಳಿದನ್ನು ನಾನಿಲ್ಲಿ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಎದ್ದೇಳೋದು ಲೇಟೇ ಆಗುತ್ತೆ, ಯಾಕಂದರೆ ರಜೆ ಇರೋದು ಸ್ವಲ್ಪ ಎದ್ದೇಳೋದು ಲೇಟ್ ಮಾಡ್ತಾ ಇದ್ದೀವಿ. ಇವತ್ತು ಸ್ವಲ್ಪ 8 ಓ ಕ್ಲಾಕ್ಗೆ ಎದ್ದಿದ್ದೆ. ಆ್ಯಕ್ಚುಲಿ ನಾನು 9, 9:30ಗೆ ಎದ್ದೇಳೋದು, ಬಟ್ ಇವತ್ತು 8 ಓ ಕ್ಲಾಕ್ಗೆ ಎದ್ದು, ಎದ್ದ ತಕ್ಷಣ ಫಸ್ಟು ಸ್ಕ್ರೀನೆಲ್ಲ ತೆಗೆದು ಮತ್ತು ಮಲ್ಕೊಂಡಿರೋ ಬೆಡ್ಶೀಟ್ಸ್ ಎಲ್ಲ ಸರಿ ಮಾಡಿ ಅದೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಎದ್ದ ತಕ್ಷಣ ಹಾಗೆ ಎದ್ದು ಹೋಗ್ಬಾರ್ದಂತೆ. ನಾವು ಮಲಗಿರುವಂಥ ಎಲ್ಲ ನಮ್ಮ ಒಂದು ಏನು ಬೆಡ್ಡು, ಬೆಡ್ಸ್ಪ್ರೆಡ್ ಎಲ್ಲ ನೀಟಾಗಿ ಅರೇಂಜ್ ಮಾಡಿ ಆಮೇಲೆ ನಾವು ಮುಂದಿನ ಕೆಲಸ ಮಾಡಬೇಕು. ಅದನ್ನು ಹಾಗೆ ಹಾಗೆ ಬಿಟ್ಟರೆ ಅದು ಹಾಗೆ ಉಳಿದೋಗ್ಬಿಡುತ್ತೆ. ಹಾಗಾಗಿ ನಾನು ಕೂಡ ಫಸ್ಟು ಎದ್ದ ತಕ್ಷಣ ನಾನು ನನ್ನ ಬೆಡ್ಡನ್ನು ಫಸ್ಟು ಸರಿ ಮಾಡಿಬಿಟ್ಟು ಆಮೇಲೆ ಹೋಗಿ ಮಿಕ್ಕಿದ ಕೆಲಸಗಳನ್ನ ಮಾಡ್ಕೋತೀನಿ. ಸೊ ಕೆಳಗಡೆ ಕೂಡ ನೋಡ್ತಿದ್ದೀರಾ, ಅಲ್ಲೂ ಕೂಡ ನಾನು ಅರೇಂಜ್ ಮಾಡ್ತಿದ್ದೀನಿ. ಸೊ ಅಲ್ಲೂ ಕೂಡ ನಾವು ಒಂದು ಬೆಡ್ಡನ್ನು ಹಾಕ್ಕೊಂಡಿದ್ದೀವಿ. ಸೊ ಇವಾಗ ನೋಡಿ, ಕಂಪ್ಲೀಟಾಗಿ ಇದನ್ನೆಲ್ಲ ರೆಡಿ ಮಾಡಿದ್ದಾಯಿತು. ಇದೆಲ್ಲ ರೆಡಿ ಮಾಡಿದ್ದಾಗಿದ ನಂತರ ನೆಕ್ಸ್ಟು ನನ್ನ ಒಂದು ಏನು ಡೈಲಿದು ಕ್ಲೀನಿಂಗ್ ಎಲ್ಲ ಇರುತ್ತೆ, ಅದನ್ನು ಮಾಡ್ಕೋಬೇಕು. ಸೊ ಅದಕ್ಕಿಂತ ಮುಂಚೆ ನಾನು ಫಸ್ಟ್ ಇಲ್ಲಿ ಬಂದು ನನ್ನ ಒಂದು ವೆಯ್ಟ್ ಚೆಕ್ನ ಮಾಡ್ತಾಯಿದ್ದೀನಿ. ನಾನು ನನ್ನ ಡಯಟ್ನ ಶುರು ಮಾಡಿದಾಗಿಂದ ಎವ್ರಿ ಮಂಡೇ ನಾನು ನನ್ನ ವೆಯ್ಟ್ನ ಚೆಕ್ ಮಾಡ್ತೀನಿ. ಆದರೆ ಈಗ ಆಲ್ರೆಡಿ 1 ಮಂತ್ ಆಗಿದೆ ನಾನು ನನ್ನ ಡಯಟ್ನ ಸ್ಟಾಪ್ ಮಾಡಿ. ಯಾಕೆ ಅಂತಂದರೆ ಒಂದಷ್ಟು ನಾನು ಹೇಳಿದೆ, ನನ್ನ ಚಿಕ್ಕ ಮಾವ ತೀರ್ಕೊಂಡಿದ್ರು ಅಂತ ಹೇಳಿ, ಆ ಎಲ್ಲ ಕಾರಣಕ್ಕೆ ನನ್ನ ವೆಯ್ಟ್ ಲಾಸ್ ಜರ್ನಿಯನ್ನು ಸ್ಟಾಪ್ ಮಾಡಿದ್ದೆ. ಸೊ ನೋಡ್ತಾ ಇದ್ದೀರಾ, ಇವಾಗ ನನ್ನ ವೆಯ್ಟ್ ಬಂದು 68.5 ಇದೆ, ಅಂದರೆ 68.5 ಕೆಜಿ ಇದೆ. ಅಂದರೆ ಇದಕ್ಕಿಂತ ಮುಂಚೆ ಎಷ್ಟಿತ್ತು, ನಾನು ಇವಾಗ ಎಷ್ಟು ವೆಯ್ಟ್ ಲಾಸ್ ಮಾಡಿ ಅನ್ನೋದನ್ನು ನಾನು ನಿಮಗೆ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆಯೇ ನಾನು ಏನೆಲ್ಲ ಫಾಲೋ ಮಾಡ್ತಿದ್ದೀನಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವಾಗ ನೋಡಿ, ವೆಯ್ಟ್ ಚೆಕ್ ಮಾಡಿದ್ದಾದ ನಂತರ ಸ್ವಲ್ಪ ಬಿಸಿನೀರನ್ನ ಮಾಡಿಕೊಂಡು ಕುಡಿದು, ಹಾಗೆ ನೆನೆಸಿರೋ ಬಾದಾಮಿನ ತಿಂದು, ಆ ನಂತರ ನಾನಿಲ್ಲಿ ನನ್ನ ಕೆಲಸಗಳನ್ನ ಶುರು ಮಾಡ್ತಾ ಇದ್ದೀನಿ. ಸೊ ಅಂದರೆ ವೆಯ್ಟ್ ಚೆಕ್ ಮಾಡೋ ಮುಂಚೆ ನಾವೇನು ತಿಂದಿರಬಾರ್ದು ಅಥವಾ ಕುಡ್ದಿರಬಾರ್ದು. ಅದಾದ ನಂತರ ನಾನು ಬಿಸಿನೀರು ಕುಡಿಯೋದಾಗಲಿ ಅಥವಾ ಬಾದಾಮಿ ತಿನ್ನೋದನ್ನೆಲ್ಲ ಮಾಡುವಂಥದ್ದು. ಸೊ ಇವಾಗ ಅದಾಯಿತು. ಇವಾಗ ಫಸ್ಟು ಎಲ್ಲ ನಾನು ಕಾರ್ಪೆಟು, ಮ್ಯಾಟ್ ಎಲ್ಲನೂ ತೆಗೆದು ಅದನ್ನೆಲ್ಲನೂ ಡಸ್ಟ್ ಎಲ್ಲನೂ ರಿಮೂವ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಕಂಪ್ಲೀಟಾಗಿ ಎಲ್ಲ ಮನೇನ ಖಾಲಿ ಮಾಡಿಕೊಂಡ್ರೆ ಆಮೇಲೆ ಕಸನೆಲ್ಲ ಗುಡಿಸ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಸೊ ಇವತ್ತು ಆ್ಯಕ್ಚುಲಿ ಮಂಡೇ ರಜಾ ಇರೋದು, ಮತ್ತು ಟ್ಯೂಸ್ಡೇಯಿಂದ ನನಗೆ ಇವ್ಯಾಲ್ಯೂಯೇಷನ್ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ. SLCದು ಏನು ಇವ್ಯಾಲ್ಯೂಯೇಷನ್ ಇರುತ್ತಲ್ಲ, ಆ ಒಂದು ಡ್ಯೂಟಿ ನನಗೆ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಇವತ್ತು ಸೋಮವಾರ ವಾರನೂ ಆಗಿರೋದ್ರಿಂದ ಬೇಗ ಬೇಗ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡ್ಬಿಡೋಣ. ಇನ್ನು ನಾಳೆಯಿಂದ ಸ್ವಲ್ಪ ನಾನು ಬ್ಯುಸಿ ಆದರೆ ಮತ್ತೆ ಏನೂ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಸ್ವಲ್ಪ ಇವತ್ತೇ ಕ್ಲೀನಿಂಗ್ ಎಲ್ಲ ಮಾಡ್ಕೊತಾ ಇದ್ದೀನಿ. ಸೊ ಹಾಗೆ ನೋಡ್ತಾ ಇದ್ದೀರಾ, ಮಿಷಿನ್ ಒಂದಷ್ಟು ಪಾರ್ಸಲ್ ಕೂಡ ಇದೆ. ಒಂದಷ್ಟು ಡ್ರೆಸ್ಗಳನ್ನು ತರಿಸಿದ್ದೀನಿ ನಾನು ಮೀಶೋಯಿಂದ. ಅದರದ್ದು ಕೂಡ ಅನ್ಬಾಕ್ಸಿಂಗ್ ವೀಡಿಯೋ ನಾನು ನಿಮಗೆ ಸದ್ಯದಲ್ಲೇ ಹಾಕ್ತೀನಿ. ಆಗಲೇ ಹೇಳ್ದಂಗೆ ಸ್ವಲ್ಪ ನನಗೆ ನಾಳೆಯಿಂದ ಇವ್ಯಾಲ್ಯೂಯೇಷನ್ ಡ್ಯೂಟಿ ಇರೋದ್ರಿಂದ ಸ್ವಲ್ಪ ಅದೆಲ್ಲ ಮುಗಿಸೋ ತನಕ ನನಗೆ ಫ್ರೀ ಆಗೋದಿಲ್ಲ. ಅದೆಲ್ಲ ಆಗಿದ ತಕ್ಷಣ ನಿಮಗೆ ಅದನ್ನು ಕೂಡ ಅನ್ಬಾಕ್ಸಿಂಗ್ ವೀಡಿಯೋ ಮಾಡ್ತೀನಿ. ಸೊ ನೋಡಿ, ಇವಾಗ ಮನೆ ಕಸನೆಲ್ಲ ಗುಡಿಸಿ, ಬಾಗಿಲು ಕಸ ಕೂಡ ಎಲ್ಲ ಗುಡಿಸಿ, ಬಾಗಿಲನ್ನೆಲ್ಲ ಒರೆಸಿ ರಂಗೋಲಿ ಇಟ್ಟು ಅರಿಶಿನ ಕುಂಕುಮ ಎಲ್ಲ ಹಾಕಿ ರೆಡಿ ಮಾಡಿದ್ದಾಯಿತು. ಈ ಕಡೆ ನನ್ನ ಮಗ ಮನೆ ಒರೆಸ್ಕೊಡ್ತಾ ಇದ್ದ. ನನ್ನ ಮಗ ಯಾವಾಗಲೂ ಕೂಡ ಪಾಪ ನನಗೆ ಹೆಲ್ಪ್ ಮಾಡ್ತಾನೆ. ಅದಾದ ನಂತರ ನಾನು ಫಸ್ಟ್ ಇಲ್ಲಿ ತಿಂಡಿ ಮಾಡೋಕೆ ಬಂದಿದ್ದೀನಿ. ಯಾಕಂದರೆ ಎದ್ದಿರೋದೇ 8:30 ಆಗಿರೋದ್ರಿಂದ ಈ ಎಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಒಂದು 9:30 ಆಗೋಗಿತ್ತು. ಇನ್ನು ನಾನು ಸ್ನಾನ ಮಾಡಿ ಬಂದು ತಿಂಡಿ ರೆಡಿ ಮಾಡೋಕ್ಕೆ ಲೇಟ್ ಆಗಿಬಿಡುತ್ತೆ. ಪಾಪ ಹಸ್ಬೆಂಡ್ಗೆ ಟೈಮ್ ಆಗುತ್ತೆ ಅಂಥೇಳಿ ಫಸ್ಟು ತಿಂಡಿ ಮಾಡಿಟ್ಬಿಟ್ಟು ಆಮೇಲಿಂದ ಫ್ರೆಶ್ ಅಪ್ ಆಗೋಕ್ಕೆ ಹೋಗೋಣ ಅಂಥೇಳಿ ಫಸ್ಟಿಗೆ ತಿಂಡಿ ಮಾಡ್ತಾಯಿದ್ದೀನಿ. ಏನಿಲ್ಲ, ಸಿಂಪಲ್ಲಾಗಿ ಇವತ್ತು ಪುಳಿಯೋಗರೆ ಮಾಡ್ತಿದ್ದೆ. ತುಂಬ ದಿನ ಆಗಿತ್ತು ಪುಳಿಯೋಗರೆ ಮಾಡಿ. ನನ್ನ ಮಗನಿಗೆ ಪುಳಿಯೋಗರೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಇವತ್ತು ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಎಕ್ಸ್ಟ್ರಾ ಹುಣಸೆ ಹುಳಿ ಎಲ್ಲ ಹಾಕಿ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಜಸ್ಟ್ ಬರೀ ಪೌಡರ್ನೇ ಹಾಕಿ ಮಾಡಿದ್ರೆ ಅಷ್ಟೊಂದು ಟೇಸ್ಟ್ ಅಂತ ಅನ್ಸೋದಿಲ್ಲ. ಸೊ ಈ ರೀತಿ ಸ್ವಲ್ಪ ನಾವು ಎಕ್ಸ್ಟ್ರಾ ಅದಕ್ಕೆ ಹುಣಸೆ ಹುಳಿ ಎಲ್ಲ ಹಾಕಿ ಸ್ವಲ್ಪ ಸಾಂಬಾರು ಪೌಡರು ಮತ್ತು ಒಗ್ಗರಣೆ ಎಲ್ಲ ಹಾಕಿ ಮಾಡಿದ್ರೆ ಅದು ತಿನ್ನೋದಕ್ಕೆ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಈಗ ನೋಡಿ, ಪುಳಿಯೋಗರೆ ಮಾಡಿದ್ದಾಯಿತು. ನಾನೇನು ರೆಸಿಪಿನೆಲ್ಲ ಏನು ಶೂಟ್ ಮಾಡ್ತಾ ಇಲ್ಲ, ಯಾಕಂದರೆ ನಿಮ್ಗೆ ಆಲ್ರೆಡಿ ನಾನು ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಹಾಗಾಗಿ ಸ್ವಲ್ಪ ಬೇಳೆ ಸಾಂಬಾರು ಪುಡಿ ಕೂಡ ಹಾಕಿದೆ ನಾನು. ಅದನ್ನು ಹಾಕೋದು ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಬರೀ ಪುಳಿಯೋಗರೆ ಪೌಡ್ರನ್ನ ಹಾಕಿ ಮಾಡೋದಕ್ಕಿಂತ ಒಂದ್ಸಲ ಈ ಥರ ನೀವು ಸಾಂಬಾರು ಪೌಡರ್ನ ಹಾಕಿ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನಾನಿಲ್ಲಿ ಬಳಸಿರೋದು ಗಣೇಶ ಪುಳಿಯೋಗರೆ. MTR ಕೂಡ ಬಳಸ್ತೀನಿ, ಆದರೆ MTRಗಿಂತ ನಮಗೆ ಗಣೇಶ ಪುಳಿಯೋಗರೆ ತುಂಬ ಇಷ್ಟ ಆಗುತ್ತೆ. ಹಾಗೇನೆ ನಾನು ಹೇಳಿದೆ ನಾಳೆ ನನಗೆ ಎಕ್ಸಾಮ್ದು ಇವ್ಯಾಲ್ಯೂಯೇಷನ್ ಡ್ಯೂಟಿ ಇದೆ ಅಂತೇಳಿ, ಹಾಗಾಗಿ ಸ್ವಲ್ಪ ತಿಂಡಿಗೆ ಅಂತೇಳಿ ದೋಸೆ ಮಾಡೋಣ ಅಂತ ಅಕ್ಕಿ ಕೂಡ ನೆನೆ ಹಾಕ್ತಾ ಇದ್ದೀನಿ. ಸೊ ನೆನೆ ಹಾಕಿದಾದ ನಂತರ ಪುಳಿಯೋಗರೆ ಕೂಡ ರೆಡಿ ಆಯಿತು. ರೈಸ್ ಕೂಡ ಮಾಡಿದ್ದೆ ಆಲ್ರೆಡಿ. ಆಗಲೇ ನೋಡಿ ಪುಳಿಯೋಗರೆ ಕಲಸಿ ಹಸ್ಬೆಂಡಿಗೆ ಕೂಡ ಬಾಕ್ಸ್ ಹಾಕಿ ಕಳಿಸಿದ್ದಾಯಿತು, ಮಗನ ಕೂಡ ಕೊಟ್ಟಿದ್ದಾಯಿತು. ಈಗ ನಾನು ಊಟಕ್ಕೆ ಹಾಕೋತಿದ್ದೆ, ಹಾಗಾಗಿ ಆವಾಗ ನಿಮಗೆ ವಿಡಿಯೋ ಶೂಟ್ ಮಾಡಿದೆ. ಸೊ ನಾನು ಕೂಡ ಸ್ನಾನಕ್ಕಿಂತ ಮುಂಚೆನೇ ತಿಂಡಿ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ನನಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋದ್ರಿಂದ ತುಂಬ ಲೇಟಾಗಿ ನಂಗೆ ತಿಂಡಿ ಮಾಡೋದಕ್ಕೆ ಆಗೋದಿಲ್ಲ. ಆಲ್ರೆಡಿ 10 o'clock 10:30 ಆಗೋಗಿತ್ತು. ಇನ್ನು ನಾನು ಸ್ನಾನ ಮಾಡಿ ಬಂದು ಪೂಜೆ ಮಾಡಿ ಆಮೇಲೆ ತಿಂಡಿ ತಿನ್ನೋಷ್ಟೊತ್ತಿಗೆ ಒಂದು 12 ಗಂಟೆನೇ ಆಗಿಬಿಡುತ್ತೆ. ಹಾಗಾಗಿ ಫಸ್ಟೇ ತಿಂಡಿ ಮಾಡ್ಕೊಂಡ್ಬಿಟ್ಟೆ ನಾನು. ತಿಂಡಿ ಮಾಡಿದ ನಂತರ ಸ್ವಲ್ಪ ನಾನಿಲ್ಲಿ ಕಾಫಿ ಮಾಡ್ಕೋತಾ ಇದ್ದೀನಿ. ನಾನು ಬಿಫೋರ್ ಏನು ಬ್ರೇಕ್ಫಾಸ್ಟೇ ನಾನು ಟೀ ಕಾಫಿ ಕುಡಿಯೋದನ್ನು ಬಿಟ್ಬಿಟ್ಟಿದ್ದೀನಿ. ಇವಾಗ ಯಾವಾಗ ಡಯಟ್ ಶುರು ಮಾಡಿದೆ ಆವಾಗಿಂದ ಬಿಟ್ಟಿದ್ದೀನಿ ಅದನ್ನು ನಾನು. ಸೊ ಈಗ ನೋಡಿ ತಿಂಡಿ ಆದ ನಂತರ ಕಾಫಿ ಮಾಡ್ಕೊಂಡು ಕುಡಿದು ನಂತರ ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡಿ ಬಂದ ನಂತರ ನನ್ನ ಸ್ಕಿನ್ ಕೇರು ಜಸ್ಟ್ ಏನಿಲ್ಲ, ಒಂದು ಮಾಯ್ಶ್ಚರೈಸರ್ನ ಹಾಕಿ ನಂತರ ಒಂದು ಸನ್ಸ್ಕ್ರೀನನ್ನು ಹಾಕ್ತೀನಿ. ಆಮೇಲೆ ಪೌಡರ್ ಹಾಕಿ ಕಾಜಲ್ಲು ಹಾಗೆ ಐಬ್ರೋ ಸ್ವಲ್ಪ ಫಿಲ್ ಮಾಡಿ ಒಂದು ಬೊಟ್ಟಿಟ್ಟು ಕುಂಕುಮ ಇಟ್ಟರೆ ನನ್ನ ಒಂದು ರೆಡಿ ಆಗಿಬಿಡುತ್ತೆ. ಮನೇಲಿರೋದ್ರಿಂದ ಕೂಡ ನಾನು ತುಂಬ ನಾನೇನು ಯಾವಾಗ್ಲೂ ಇಷ್ಟೇ ನಾನು ರೆಡಿ ಆಗೋದು, ಮನೇಲಿದ್ದರೂ ಅಷ್ಟೇ ಅಥವಾ ಹೊರಗಡೆ ಹೋದರೂ ಅಷ್ಟೇ. ಬಟ್ ಮನೇಲಿದ್ದಾಗ ನಾನು ಲಿಪ್ಸ್ಟಿಕ್ ಎಲ್ಲ ಏನು ಹಾಕೋದಿಲ್ಲ, ಜಸ್ಟ್ ಲಿಪ್ ಬಾಮ್ ಹಾಕ್ತೀನಿ ಅಷ್ಟೇ. ಹೊರಗಡೆ ಸ್ಕೂಲಿಗೆ ಹೋಗುವಾಗ ಅಥವಾ ಫಂಕ್ಷನ್ಸ್ಗೆ ಹೋಗುವಾಗ ಮಾತ್ರ ನಾನು ಲಿಪ್ಸ್ಟಿಕ್ನ ಯೂಸ್ ಮಾಡ್ತೀನಿ. ಸೊ ಇದು ಹೀಗಿರುತ್ತೆ ನನ್ನ ಒಂದು ಸ್ಕಿನ್ ಕೇರ್ ಅನ್ನೋಂಥದ್ದು. ಸೊ ನೋಡಿ ಇವಾಗ ರೆಡಿ ಆಗ್ತಾ ಇದ್ದೀನಿ. ರೆಡಿ ಆಗೋಕ್ಕೆ ಮುಂಚೆನೇ ನಾನು ದೇವ್ರ ಪೂಜೆಗೆಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಅಂದರೆ ಹೂವೆಲ್ಲ ಮುಡಿಸೆಲ್ಲ ರೆಡಿ ಮಾಡಿದ್ದೆ. ಸಾರಿ, ಇದಾದ್ಮೇಲೆ ಹೋಗಿ ರೆಡಿ ಮಾಡಬೇಕು. ಏನೋ ಮಾಡ್ಕೊಂಡಿರಲಿಲ್ಲ, ಯಾಕಂದರೆ ಹಣೆಗಿಡೋ ಮುಂಚೆನೇ ಖಾಲಿ ಹಣೆಯಲ್ಲಿ ದೇವ್ರ ಪೂಜೆಗೆ ಏನು ಕೂಡ ರೆಡಿ ಮಾಡ್ಕೋಬಾರ್ದು ಅಂತ ಹೇಳ್ತಾರಲ್ವ, ಹಾಗಾಗಿ ಫಸ್ಟು ನಾನು ಹಣೆಗೆಲ್ಲ ಇಟ್ಕೊಂಡು ಎಲ್ಲ ಆದ ನಂತರ ಆಮೇಲೆ ಹೋಗಿ ನಾನು ದೇವ್ರ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ.
ಸೊ ಈಗ ರೆಡಿ ಆಗಿದ್ದಾಯಿತು. ರೆಡಿ ಆದ ನಂತರ ಪೂಜೆಗೆ ರೆಡಿ ಮಾಡ್ಕೋಬೇಕು. ಪ್ರತಿ ಸಲ ನಾನು ಸ್ಕೂಲ್ಗೆ ಹೋಗುವಾಗ ನನ್ನ ಹಸ್ಬೆಂಡೇ ನಾನು ಹೋಗೋಕೆ, ನಾನು ಎದ್ದು ಎಲ್ಲ ಕೆಲಸ ಮಾಡೋ ಮುಂಚೆ ಪಾಪ ಅವರೇನೆ ಫಸ್ಟ್ ಫ್ರೆಶ್ ಅಪ್ ಆಗಿ ಪೂಜೆಗೆಲ್ಲ ರೆಡಿ ಮಾಡಿಬಿಡ್ತಾಯಿದ್ರು. ಆಮೇಲೆ ನಾನು ಬಂದು ಜಸ್ಟ್ ಪೂಜೆ ಮಾಡ್ತಿದ್ದೆ. ಇವಾಗ ರಜೆ ಇರೋದ್ರಿಂದ ನಾನೇ ನಿಧಾನವಾಗಿ ಮಾಡ್ಕೋತೀನಿ. ಸ್ಕೂಲಿರೋ ಟೈಮಲ್ಲೆಲ್ಲ 9 ಗಂಟೆಗೆಲ್ಲ ಪೂಜೆ ಆಗಿಬಿಡುತ್ತೆ ನಮ್ಮ ಮನೇಲಿ. ಸೊ ರಜೆ ಇರೋದ್ರಿಂದ it's okay ಅಂದ್ಕೊಂಡು ನಾನು ನಿಧಾನವಾಗೇ ಮಾಡ್ತೀನಿ. ಏನು ಅಷ್ಟೊಂದು ಗಲಿಬಿಲಿ ಅಂತ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಸ್ವಲ್ಪ ನಿಧಾನವಾಗಿ ಎದ್ದು ರೆಸ್ಟ್ ಮಾಡಿಕೊಂಡೇ ನಾನು ನಿಧಾನವಾಗಿ ಮಾಡ್ಕೋತೀನಿ. ಸೊ ಇವಾಗ ಕೂಡ ಪೂಜೆ ಮಾಡ್ತಾಯಿದ್ದೀನಿ. ಸೊ ಪೂಜೆ ಹೇಗಿದೆ, ರಾಯರ ಫೋಟೋ ತಂದಿದ್ದೀನಿ. ನಾನು ಹೇಳಿದ್ನೋ ಇಲ್ವಾ ಗೊತ್ತಿಲ್ಲ ನಾನು ನಿಮಗೆ. ಈ ಸಲ ಮಂತ್ರಾಲಯಕ್ಕೆ ನಾನು ಹೋಗಿದ್ನಲ್ಲ, ಆವಾಗ ನಾನು ರಾಯರ ಫೋಟೋ ತೊಗೊಂಡು ಬಂದೆ. ನಮ್ಮಲ್ಲಿ ರಾಯರ ಫೋಟೋ ಇರಲಿಲ್ಲ, ಜಸ್ಟ್ ರಾಯರ್ದು ಒಂದು ಮೂರ್ತಿ ಇತ್ತು, ಅದನ್ನು ಇವಾಗ ನಾನು ರಾಯರದ ಫೋಟೋ ತಗೊಂಬಂದೆ. ಅದಾದ ನಂತರ ನನ್ನ ಒಂದು ಕೊಲೀಗ್ಗಳು ಕೂಡ ಮಂತ್ರಾಲಯಕ್ಕೆ ಹೋಗಿದ್ರು ಇವಾಗ ಮತ್ತೆ ರೀಸೆಂಟಾಗಿ. ಅವ್ರ ಹತ್ರ ನಾನು ಒಂದು ಪುಟ್ಟದಾಗಿರುವಂಥ ರಾಯರ ಬೃಂದಾವನ ಕೂಡ ತರಿಸ್ಕೊಂಡಿದ್ದೀನಿ. ನಿಮ್ಗೆ ಅಲ್ಲಿ ತೋರಿಸ್ತೀನಿ ನೋಡಿ, ಮುಂದೆ ಕಾಣುತ್ತೆ. ಇಲ್ಲಿ ನೋಡಿ ಕಾಣಿಸ್ತಿದೆಯಲ್ಲ, ಬ್ಲ್ಯಾಕ್ ಕಲರ್ ಇದೇನೆ ರಾಯರದ ಬೃಂದಾವನ. ಇದನ್ನು ಕೂಡ ತರಿಸ್ಕೊಂಡಿದ್ದೀನಿ ನಾನು. ಒಂಥರ ತುಂಬಾ ಇಷ್ಟ ನನಗೆ ರಾಯರಂದರೆ, ಹಾಗಾಗಿ. ಸೊ ಇವಾಗ ಪೂಜೆ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಮಾಡಿದ್ದಾಯಿತು. ಈಗ ಮಧ್ಯಾಹ್ನಕ್ಕೆ ಅಂತ ಹೇಳಿ ನಾನು ಸ್ವಲ್ಪ ಹೀರೆಕಾಯಿನ ಹಾಕಿ ಹೀರೆಕಾಯಿ ಚಾಪ್ಸ್ ಮಾಡ್ತಾಯಿದ್ದೀನಿ. ಮಂಡೇ ಆಗಿದ್ದರಿಂದ ಆಮೇಲೆ ನಾನ್ ವೆಜ್ ಎಲ್ಲ ಏನು ಮಾಡೋದಿಲ್ಲ, ಹಾಗಾಗಿ ಹೀರೆಕಾಯಿ ಚಾಪ್ಸ್ನ ಮಾಡಿ ರೆಡಿ ಅನ್ನ ಎಲ್ಲ ಮಾಡಿದೆ. ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ನಾನು ಸ್ವಲ್ಪ ನನ್ನ ಫ್ರೆಂಡ್ ಮನೆಗೆ ಹೋಗಬೇಕಿತ್ತು ಅಂತೇಳಿ ಅಲ್ಲಿಗೆ ಹೋಗಿದ್ದೆ. ಹಾಗೆ ಮಧ್ಯಾಹ್ನ ಇವಾಗ ಬೇಸಿಗೆ ಬಿಸಿಲಿರೋದ್ರಿಂದ ಸ್ವಲ್ಪ ಕರ್ಬೂಜ ಹಣ್ಣಿನ ಜ್ಯೂಸನ್ನ ಮಾಡಿದ್ದೆ. ಜ್ಯೂಸ್ ಕುಡಿದು ಹಾಗೆ ಇಲ್ಲಿ ಬೆಳಗ್ಗೆ ಅಕ್ಕಿ ನೆನೆ ಹಾಕಿದ್ನಲ್ಲ ದೋಸೆಗೆ, ಅದು ಕೂಡ ಚೆನ್ನಾಗಿ ನೆಂದಿದೆ. ಬಟ್ ನಾನು ಸಂಜೆಗೆ ರುಬ್ಕೊಳ್ಳೋಣ ಅಂತ ಹೇಳಿ ನಾನು ಇಟ್ಟಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಾಳೆ ಬೆಳಿಗ್ಗೆ ನಾವು ದೋಸೆ ಮಾಡೋದ್ರಿಂದ ಇವಾಗ ಬೇಸಿಗೆಲಿ ತುಂಬ ಬೇಗನೆ ಅದು ಉಕ್ಕಿಬಿಡುತ್ತೆ. ಹಾಗಾಗಿ ಸೊ ಫ್ರೆಂಡ್ ಮನೆಗೆಲ್ಲ ಹೋಗಿದ್ದು ಬಂದಾಯಿತು. ಟೈಮ್ ನೋಡಿದ್ರೆ ಆಗಲೇ ಸಂಜೆ ಆಗಿಬಿಟ್ಟಿತ್ತು, 7 ಗಂಟೆ. ಸ್ವಲ್ಪ ಪಾರ್ಲರ್ಗೆ ಹೋಗಬೇಕಿತ್ತು, ಹಾಗಾಗಿ ಪಾರ್ಲರ್ಗೆ ಹೋಗಿ ಹೇರ್ ಕಟ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಹೋಗಿದ್ದೆ. ಮಾಡಿಸ್ಕೊಂಡು ಬಂದು ಹಾಗೆ ಅಲ್ಲಿ ಫ್ರೆಂಡ್ ಮನೆ, ನಾನು ಮುಂಚೆ ಇದ್ನಲ್ಲ ಹಳೆ ಮನೆ, ಅಲ್ಲಿಗೆ ಹೋಗಿದ್ದೆ ನಾನು ಫ್ರೆಂಡ್ ಮನೆಗೆ ಅಂತೇಳಿ. ಅಲ್ಲಿ ಸ್ವಲ್ಪ ಹೊತ್ತಿದ್ದು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ 7 ಗಂಟೆಗೆ ಮನೆಗೆ ಬಂದೆ. ಸೊ ಮನೆಗೆ ಬರ್ತಾ ಇದ್ದಂಗೆ ಫಸ್ಟು ಹೇಗಿದ್ರು ಮಧ್ಯಾಹ್ನ ಮಾಡಿರೋ ಅಡುಗೆನೇ ಇತ್ತು, ಅಡುಗೆ ಕೆಲಸ ಏನೂ ಇರಲಿಲ್ಲ. ಹಸ್ಬೆಂಡ್ಗೆ ಮತ್ತು ಮಗುಗೆ ಅನ್ನ ಮಾಡಿದ್ದೆ ಅಷ್ಟೇ. ಸೊ ನಾನಿಲ್ಲಿ ರೈಸ್ ತಿಂತಾ ಇಲ್ಲ ಇವಾಗ, ಯಾಕಂದರೆ ಬೆಳಿಗ್ಗೆನೇ ಒಂದು 2 ಟೈಮ್ ರೈಸ್ ಆಗಿದ್ದರಿಂದ ನಾನು ಇವಾಗ ಇಲ್ಲಿ ರಾತ್ರಿಗೆ ಸ್ವಲ್ಪ ಸ್ಮೂದಿ ಮಾಡ್ಕೊತಾ ಇದ್ದೀನಿ. ಅಂದರೆ ಓಟ್ಸ್ನ ಹಾಕಿ, ಓಟ್ಸ್ ಮತ್ತು ಬನಾನ ಎಲ್ಲ ಹಾಕಿ ಸ್ಮೂದಿ ಮಾಡ್ತೀನಿ. ಈ ರೆಸಿಪಿ ನಿಮ್ಗೆ ಏನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ನನ್ನ ವೆಯ್ಟ್ ಲಾಸ್ ಜರ್ನಿಯ ವೀಡಿಯೋ ಏನು ಹಾಕ್ತೀರಲ್ಲ ನಿಮಗೆ ಕಂಪ್ಲೀಟ್ ರೆಸಿಪಿನ ಕೂಡ ಶೇರ್ ಮಾಡ್ತೀನಿ. ಇದು ತುಂಬಾ ಏನು ಹೆಲ್ದಿ ಅಂತ ಹೇಳ್ಬಹುದು, ಹಾಗೆ ತುಂಬಾ ಫಿಲ್ಲಿಂಗ್ ಅಂತ ಅನಿಸುತ್ತೆ. ನೀವು ನೋಡ್ತಾ ಇದ್ದೀರಾ ಆ ಜಾರು, ಆ ಜಾರ್ ಬಂದು ಒಂದು ಹಾಫ್ ಲೀಟ್ರ್ ಕೆಪಾಸಿಟಿ ಹಿಡಿಯುತ್ತೆ. ಸೊ ಅಷ್ಟು ನಾನು ಕಂಪ್ಲೀಟಾಗಿ ಆ ಜಾರ್ ಫುಲ್ ನಾನು ಸ್ಮೂದಿನ ಮಾಡ್ಕೋತೀನಿ. ಸೊ ಅಷ್ಟನ್ನು ಕುಡಿದ್ರೆ ನನಗೆ ಹೊಟ್ಟೆ ಹಸಿವೇ ಆಗೋದಿಲ್ಲ. ನಾನು ನಾರ್ಮಲ್ ಮಾರ್ನಿಂಗ್ ಟೈಮಲ್ಲಿ ಕೂಡ ಇದನ್ನೇ ಕುಡಿಯೋದು. ಆವಾಗ ಹಂಗೆ ಕುಡಿದಾಗಲೂ ಕೂಡ ನನಗೆ 1 ಓ ಕ್ಲಾಕ್ ಆದರೂ ಕೂಡ ನನಗೇನು ಹೊಟ್ಟೆ ಹಸಿವು ಅಂತ ಹೇಳಿ ಅನಿಸೋದಿಲ್ಲ. ಸೊ ಆ ರೀತಿ ಫಿಲ್ಲಿಂಗ್ ಆಗಿರುತ್ತೆ. ಅದೇ ರೀತಿ ನಾವು ಎಲ್ಲ ರೀತಿಯ ಫ್ರೂಟ್ಸು ಮತ್ತು ಸೀಡ್ಸು ಎಲ್ಲ ಹಾಕಿ, ಡ್ರೈ ಫ್ರೂಟ್ಸು, ಸೀಡ್ಸ್ ಎಲ್ಲ ಹಾಕಿರ್ತೀವಿ. ಹಾಗಾಗಿ ತುಂಬಾ ಇದು ನಮಗೆ ಒಂಥರ ಗಟ್ಟಿಯಾಗಿರುತ್ತೆ, ತುಂಬ ಬೇಗ ಹೊಟ್ಟೆ ಹಸಿವು ಆಗೋದಿಲ್ಲ. ಈ ವೆಯ್ಟ್ ಲಾಸ್ ಮಾಡೋರು ಖಂಡಿತ ಈ ಒಂದು ಸ್ಮೂದಿನ ನೀವು ಟ್ರೈ ಮಾಡಬಹುದು. ನಾನು ನಿಮಗೆ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಸ್ಮೂದಿ ಮಾಡಲಿಕ್ಕೆ ಹಾಲು ಬೇಕಿತ್ತು ಅಂತೇಳಿ ಸ್ವಲ್ಪ ಹಾಲಿತ್ತು, ಪ್ಯಾಕೆಟ್ ಹಾಲಿತ್ತು, ಅದನ್ನು ಹಾಗೆ ಇಟ್ಬಿಟ್ಟಿದ್ದೆ, ಫ್ರಿಜ್ಜಲ್ಲಿ ಕಾಯಿಸಿರಲಿಲ್ಲ. ಹಾಗಾಗಿ ಸ್ವಲ್ಪ ಇವಾಗ ಕಾಯಿಸಿಟ್ಬಿಟ್ರೆ ನಾನು ಟೈಮ್ ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಹೋಗಿ ಬರೋಷ್ಟ್ರೊಳಗೆ ತಣ್ಣಗಿರುತ್ತೆ, ಬಂದದನ್ನು ನಾನು ಗ್ರೈಂಡ್ ಮಾಡ್ಕೊಬಹುದು ಅಂತ ಹೇಳ್ಬಿಟ್ಟು ಹಾಲನ್ನು ಕೂಡ ಕಾಯಕ್ಕೆ ಇಟ್ಟಿದ್ದೀನಿ. ಹಾಗೆ ಈ ಕಡೆ ದೋಸೆ ಕೂಡ ರುಬ್ಕೊಂಡೆ. ದೋಸೆಗೆ ರುಬ್ತಾ ರುಬ್ತಾನೆ ಸ್ಮೂದಿಗೆ ರೆಡಿ ಮಾಡಿ ಹಾಲು ಕೂಡ ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಈ ರೀತಿ ಮಲ್ಟಿ ಟಾಸ್ಕಿಂಗ್ ಆಗಿರುತ್ತೆ ನಮ್ಮ ಒಂದು ಲೈಫ್ ಯಾವಾಗಲೂ ಕೂಡ. ಸ್ಕೂಲ್ ಇರಲಿ, ರಜಾ ಇರಲಿ, ಏನಾದರೂ ಆಗಿರಲಿ, ಹೆಣ್ಮಕ್ಳ ಲೈಫೇ ಹೀಗೆ. ಎಲ್ಲಾನು ಮ್ಯಾನೇಜ್ ಮಾಡಬೇಕು, ಎಲ್ಲಾನು ಮಾಡಲೇಬೇಕು ಅಲ್ವಾ? ಸೊ ಇವಾಗ ನೋಡಿ ಹಾಲು ಕೂಡ ಕಾಯಿತು, ಸ್ಮೂದಿ ಕೂಡ ಎಲ್ಲ ರೆಡಿ ಮಾಡಿದ್ದಾಯಿತು. ಹಾಗೆ ದೋಸೆ ಹಿಟ್ಟು ಕೂಡ ರುಬ್ಬಿ ಅದಕ್ಕೆ ಉಪ್ಪೆಲ್ಲ ಹಾಕಿ ಇವಾಗಲೇ ಕಲಸಿಟ್ಟುಬಿಡ್ತೀನಿ ನಾನು. ಮತ್ತೆ ಬೆಳಿಗ್ಗೆ ಏನು ಕಲಸೋದಿಲ್ಲ. ಸೊ ಎಲ್ಲ ರೆಡಿ ಮಾಡಿಟ್ಬಿಟ್ಟು ದೇವಸ್ಥಾನಕ್ಕೆ ಹೊರಟೆ ನಾನಿವಾಗ. ಇಲ್ಲೇ ಮನೆ ಹತ್ರ ನಿಮ್ಗೆ ನಾನು ತುಂಬ ಸಲ ತೋರಿಸಿದ್ದೀನಿ. ನಮ್ಮ ಅಡುಗೆ ಮನೆ ಕಿಟಕಿಯಲ್ಲಿ ನಿಂತು ನೋಡಿದ್ರು ಕೂಡ ಆ ದೇವಸ್ಥಾನ ಕಾಣುತ್ತೆ. ತುಂಬ ದಿನಗಳಾಗಿತ್ತು, ನಮ್ಮ ಚಿಕ್ಕ ಮಾವ ತೀರ್ಕೊಂಡಾಗಿಂದ ಆಗಲೇ ಒಂದು ತಿಂಗಳಾಯಿತು. ಅವಾಗಿಂದ ಕೂಡ ನಾನು ದೇವಸ್ಥಾನಕ್ಕೆ ಹೋಗೇ ಇರಲಿಲ್ಲ. ಸ್ವಲ್ಪ ಅದು ಇದು ಕೆಲಸಗಳು ಮತ್ತು ಒಂದು ತಿಂಗಳಾದರೂ ಆಗಲಿ ಅಂತ ಹೇಳಿ ಹೋಗಿರಲಿಲ್ಲ. ಸೊ ಇವಾಗ ಒಂದು ಮಂತ್ ಕಳೀತಲ್ಲ, ಹೋಗೋಣ, ದೇವಸ್ಥಾನಕ್ಕೆ ಹೋಗದೆ ತುಂಬ ದಿನ ಆಯ್ತಲ್ಲ, ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. ವಾಕಬಲ್ ಇರೋದ್ರಿಂದ ನಾನೇ ಆರಾಮಾಗಿ ನಡ್ಕೊಂಡು ಹೋಗ್ತೀನಿ. ಮುಂಚೆ ಆದರೆ ಅಲ್ಲಿಂದ ಹಸ್ಬೆಂಡ್ಗೆ ವೆಯ್ಟ್ ಮಾಡಬೇಕಿತ್ತು. ಸೊ ಈ ಮನೆಯಲ್ಲಿ ತುಂಬಾ ಹತ್ತಿರವಾಗಿದೆ, ನಾವೇ ಹೋಗಬಹುದು. ಸೊ ಹಾಗಾಗಿ ಹಸ್ಬೆಂಡ್ ಮುಂಚೆನೇ ಹೋಗಿದ್ರು. ನಾನು ಇದೆಲ್ಲ ನನ್ನ ಕೆಲಸಗಳನ್ನ ಮಾಡಿ ಮುಗಿಸ್ಕೊಂಡು ನಂತರ ನಾನು ಹೋಗಬೇಕು ಅಂಥೇಳಿ ಅಂದ್ಕೊಂಡಿದ್ದೆ. ಸೊ ಸ್ಮೂದಿಗೆ ನೋಡಿ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ, ಬನಾನ ಕೂಡ ಹಾಕ್ತಾಯಿದ್ದೀನಿ. ಸೊ ಇದೆಲ್ಲ ಏನೇನು ಅಂತ ರೆಸಿಪಿ ಶೇರ್ ಮಾಡ್ತೀನಿ ಅಂತ ನಿಮ್ಗೆ ಆಗಲೇ ಹೇಳಿದೆ ಅಲ್ವಾ? ಓಕೆ ನೋಡಿ, ಕಂಪ್ಲೀಟಾಗಿ ಇವಾಗ ಎಲ್ಲನೂ ಮಾಡಿದ್ದಾಯಿತು. ಕಂಪ್ಲೀಟ್ ಕಿಚನ್ನು ಕೂಡ ಕ್ಲೀನ್ ಮಾಡಿ ಪಾತ್ರೆಗಳು ಕೂಡ ಎಲ್ಲ ವಾಶ್ ಮಾಡಿ ಇಟ್ಬಿಟ್ಟು ನಾನು ಹೊರಡ್ತೀನಿ. ಯಾಕಂದರೆ ಆಗಲೇ ಹೇಳ್ದಂಗೆ ನಾಳೆಯಿಂದ ನನಗೆ ಇವ್ಯಾಲ್ಯೂಯೇಷನ್ ಡ್ಯೂಟಿ ಸ್ಟಾರ್ಟ್ ಆಗೋದ್ರಿಂದ ನಂಗೆ ನಾಳೆ ಬೆಳಿಗ್ಗೆಯಿಂದನೇ ಬೆಳಗ್ಗೆ 9 ಓ ಕ್ಲಾಕ್ ಹಾಗೆಲ್ಲ ಹೊರಡಬೇಕಿರುತ್ತೆ ನಾನು. ಸೊ ಅವಾಗ ನಾನು ಮತ್ತೆ ಎದ್ದು ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ನಾನು ಏನೇ ರಜಾ ಇರಲಿ ಅಥವಾ ಸ್ಕೂಲ್ ಇರಲಿ, ಏನೇ ಆಗಿರಲಿ, ಕಂಪ್ಲೀಟ್ ಕಿಚನ್ ಮಾತ್ರ ಕ್ಲೀನ್ ಮಾಡಿನೇ ಮಲ್ಕೊಳ್ಳೋಂಥದ್ದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ನನ್ನ ಒಂದು Summer holidays ರಜೆಯ ಒಂದು ವಿಲಾಗ್. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. Bye.